ಮಂಡ್ಯದ ಹೌಸಿಂಗ್ ಬೋರ್ಡ್ ಕೃಷಿಕ ಪಾರ್ಕ್ನಲ್ಲಿ ವಿನಾಯಕ ಗೆಳೆಯರ ಬಳಗದ ಆಶ್ರಯದಲ್ಲಿ ಮೂವತ್ತೈದನೇ ವರ್ಷದ ಗಣೇಶ ಉತ್ಸವ ಆಯೋಜಿಸಿದ್ದು, ಮಂಡ್ಯದಲ್ಲಿ ಪ್ರಥಮ ಬಾರಿಗೆ ಇಪ್ಪತ್ನಾಲ್ಕು ಮೂವತ್ತು ಅಡಿ ಎತ್ತರದ ಆಕರ್ಷಕ ಗಣಪ ಗಮನ ಸೆಳೀತಾ ಇದೆ. ಈ ಹಿನ್ನೆಲೆಯಲ್ಲಿ ಚಂದ್ರವನದ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿಗಳು ಬುಧವಾರ ವಿಶೇಷ ಪೂಜೆಯಲ್ಲಿ ಪಾಲ್ಗೊಂಡರು. ನಂತರ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿಗಳು ಇಪ್ಪತ್ನಾಲ್ಕು ಮೂವತ್ತು ಅಡಿ ಎತ್ತರದ ಆಕರ್ಷಕ ಗಣಪನ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸಿದರು.
ಸಲಿಲಾನಿ ತಕ್ಷತೆ ಏಕಾಪದೇ ದ್ವಿಪದೇ ಸಾ ಚತುಷ್ಪದೇ ಅಷ್ಟಾಪದೇ ನವಪದೇ ಬಭೂಷೇ ಸಹಸ್ರಾಕ್ಷರ ಪರಮೇಯೋ ಮನ್ನು ಪೂರ್ಣಂ ದದಾತಿ ಮದವ್ಯೋಸಾನೀತಿ ಏಕದಾ ಬ್ರಹ್ಮಣೋಪಾರತಿ ಏಕದೈವಾಜನಂ ದರ್ಶಯಾಮಿ ನೀರಾಜನಂತರ ಆಚಮನಿಯಂ ಸಮರ್ಪಯಾಮಿ.
ನಂತರ ಮಾತನಾಡಿದ ಅವರು, ಮಂಡ್ಯ ಅಂದ್ರೆ ವಿಶೇಷ. ಮಂಡ್ಯದ ಹೌಸಿಂಗ್ ಬೋರ್ಡ್ ಕೃಷಿಕ ಪಾರ್ಕ್ನಲ್ಲಿ ವಿನಾಯಕ ಗೆಳೆಯರ ಬಳಗದ ನಿವಾಸಿಗಳು ಶಶಿಕಲಾ ಪ್ರಕಾಶ್ ಅವರ ಸಹಕಾರದಲ್ಲಿ ಕಣ್ಣು ಮುಚ್ಚಿ ಕಣ್ಣು ಬಿಡುವ ವಿಶೇಷ ಗಣಪತಿಯನ್ನ ನನ್ನ ಇಪ್ಪತ್ತೈದು ವರ್ಷದಲ್ಲಿ ಇಂಥ ಗಣಪತಿಯನ್ನ ನೋಡ್ತಾ ಇರೋದು ಇದೇ ಮೊದಲು ಎಂದರು.
ಒಂದು ವಿಶೇಷವಾದಂಥ ಮಂಡ್ಯ ಅಂತಂದರೆ ಒಂದು ಸಕ್ಕರೆಯ ನಾಡು ಅಂತ ಕರೀತಾರೆ, ಧೀರರ ನಾಡು ಅಂತ ಕರೀತಾರೆ, ಸೂರರ ನಾಡು ಅಂತ ಕರೀತಾರೆ, ಮತ್ತು ಏನಾದರೂ ಇದ್ದರೆ ಹೃದಯವಂತರು ಅಂತ ಕರೆಯುವಂಥ ಜಿಲ್ಲೆ ಇದು. ಈ ಜಿಲ್ಲೆಯಲ್ಲಿ ನಮ್ಮ ಯುವಕರ ಬಳಗ ಮಂಡ್ಯ ಜಿಲ್ಲೆಯಲ್ಲಿ ಮತ್ತು ಇದೊಂದು ವಾರ್ಡು, ಈ ಮಂಡ್ಯ ವಾರ್ಡಲ್ಲಿ ಶಶಿಕಲಾ ಪ್ರಕಾಶ್ ಅನ್ನೋರು ಸಹಕಾರದೊಂದಿಗೆ ಇದೊಂದು ಗಣಪತಿಯನ್ನು, ಕಣ್ಣು ಬಿಡುವ ಗಣಪತಿಯನ್ನು, ಕಣ್ಣು ಮುಚ್ಚಿ ಕಣ್ಣು ಬಿಡುವಂಥ ಗಣಪತಿಯನ್ನು ಇಟ್ಟಿರುವಂಥದ್ದು. ನಾನು ಪಟ್ಟಾಧಿಕಾರ ಆಗಿ ಇಪ್ಪತ್ತೈದು ವರ್ಷ ಆಯಿತು. ಇಪ್ಪತ್ತೈದನೇ ವರ್ಷದಲ್ಲಿ ಕರೆದಿರೋದು ಮೊದಲು, ಈ ಥರದ ಗಣಪತಿ ನೋಡ್ತಾ ಇರೋದು ನಾನು ಮೊದಲು. ಹಾಗಾಗಿ ನಾನು ಆ ಒಂದು ಯುವಕರ ಬಳಗಕ್ಕೆ, ವಿನಾಯಕ ಯುವಕರ ಬಳಗಕ್ಕೆ ಮತ್ತು ಶಶಿಕಲಾ ಪ್ರಕಾಶ್ ಅವರಿಗೆ ಅಭಿನಂದನೆಗಳನ್ನು ಮೊದಲಿಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ. ಈ ವಿನಾಯಕನನ್ನು ಕೂರಿಸೋದು ಯಾಕಪ್ಪ ಅಂತಂದರೆ, ಮೊದಲೆಲ್ಲ ಬ್ರಿಟಿಷರ್ ಆಳಬೇಕಾದ್ರೆ ಬಾಲಗಂಗಾಧರ್ನಾಥ್ ತಿಲಕ್ ಅವರು ಈ ಪ್ರತಿ ಒಂದು ಗ್ರಾಮಗಳನ್ನು ಸಹ ಯಾವ ಜಾತಿ ಮತ ಪಂಥ ಭೇದ ಭಾವ ಇಲ್ಲದೆ ಪೂಜಿಸಿ ಸಂಘಟನೆಗೆ ಸಹಕಾರ ನೀಡಿದ ದೇವರು ಯಾರಾದರೂ ಇದ್ದರೆ ಅದು ವಿನಾಯಕ ಅಂತ ಎದೆ ತೊಟ್ಟಿಕೊಂಡು ಹೇಳಬೇಕಾಗ್ತದೆ.
ಈ ಸಂದರ್ಭದಲ್ಲಿ ಬಿಪಿ ಪ್ರಕಾಶ್, ಕೆಎನ್ ನವೀನ್ ಕುಮಾರ್, ನಂಜುಂಡಸ್ವಾಮಿ, ವಿನಾಯಕ ಗೆಳೆಯರ ಬಳಗದ ನಿವಾಸಿಗಳು ಹಾಜರಿದ್ದರು.